ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ನಡೆದಂಥ ಭಾರತ ಪಾಕಿಸ್ತಾನದ ನಡುವೆ ಆದಂಥ ಒಂದು ಸಂಘರ್ಷ ಇದೆಯಲ್ಲ, ಅದು ವಿಶ್ವವನ್ನೇ ಬೆರಗುಗೊಳಿಸ್ಬಿಟ್ಟಿದೆ. ಯಾವಾಗ ಶಾಂತಿ ದೂತ ದೇಶವೆಂದು ಹೆಗ್ಗಳಿಕೆಗೆ ಪಾತ್ರವಾದಂಥ ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡಿ ಪಾಕಿಸ್ತಾನವನ್ನು ಮಟ್ಟ ಹಾಕಿದೆ, ಪಾಕಿಸ್ತಾನದ ಸದ್ದನ್ನು ಅಡಗಿಸ್ಬಿಟ್ಟಿದೆ. ಜೊತೆಗೆ ಅನೇಕ ನಗರಗಳ ಮೇಲೆ ಭಾರತ ದಾಳಿ ಮಾಡಿದೆ ಅನ್ನೋ ಸುದ್ದಿ ಕೂಡ ಆಗಿತ್ತು. ಆದರೆ ನಮ್ಮ ಭಾರತದ ರಕ್ಷಣಾ ಇಲಾಖೆ ಮತ್ತು ವಿದೇಶಾಂಗ ವಕ್ತಾರರು ಕೂಡ ಅದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಹೆಚ್ಚಿ ಹೆಚ್ಚಾಗಿ ಕೊಡ್ಲಿಕ್ಕೆ ಹೋಗಿಲ್ಲ. ಆದರೆ ನಮ್ಮ ವಕ್ತಾರರು, ವಿದೇಶಾಂಗ ಕಾರ್ಯದರ್ಶಿ, ವಿದೇಶಾಂಗ ಇಲಾಖೆ ವಕ್ತಾರರು ಹೇಳಿದಂಥ ಒಂದು ಮಾತಿದೆಯಲ್ಲ ಮತ್ತು ನಮ್ಮ ರಕ್ಷಣಾ ಇಲಾಖೆಯ ಮುಖ್ಯಸ್ಥರು ಹೇಳಿದಂಥ ಮಾತಿದೆಯಲ್ಲ, ಅದು ಈಗ ಇಡೀ ವಿಶ್ವದ ಮುಂದೆ ವಿಶ್ವದ ಮುಂದೆ ಪಾಕಿಸ್ತಾನದ ಮರ್ಯಾದೆಯನ್ನು ಹರಾಜು ಹಾಕಿಬಿಟ್ಟಿದೆ. ಜೊತೆಗೆ ಪಾಕಿಸ್ತಾನ ಎಂಥ ಕುತಂತ್ರಿ ಅನ್ನುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಾ ಇದೆ. ಹಾಗಾದರೆ ವಿದೇಶಾಂಗ ಇಲಾಖೆಯ ವಕ್ತಾರರು ಪಾಕಿಸ್ತಾನದ ಮೇಲೆ ಹೇಳಿದಂಥ ಅಂತ ಒಂದು ಹೇಳಿಕೆಯನ್ನು, ಜೊತೆಗೆ ಪಾಕಿಸ್ತಾನ ಭಾರತವನ್ನ ದಾಳಿ ಮಾಡಲಿಕ್ಕೆ, ಪಾಕಿಸ್ತಾನ ಭಾರತ ದಾಳಿಯಿಂದ ಬಚಾವಾಗಲಿಕ್ಕೆ ಮತ್ತು ಭಾರತವನ್ನು ವಿಶ್ವದ ಕಟಕಟೆಯ ಮುಂದೆ ನಿಲ್ಲಿಸಲಿಕ್ಕೆ, ಅಪರಾಧಿ ಸ್ಥಾನ ನಿಲ್ಲಿಸಲಿಕ್ಕೆ ಪಾಕಿಸ್ತಾನ ಎಂಥ ಷಡ್ಯಂತ್ರವನ್ನು ಮಾಡಿತ್ತು, ಇವೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ಇಲ್ಲೇ ತನಕ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಪಾಕಿಸ್ತಾನ ಎಂಥ ಕುತಂತ್ರಿ ದೇಶ ಅಂದ್ರೆ ಇಡೀ ಇದು ಅದು ಇಡೀ ಜಗತ್ತೇ ಗೊತ್ತಿದೆ. ಯಾಕಂದ್ರೆ ಯಾವಾಗ ಮೇ ಏಳು morning at the time of one ಒಂದು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷದೊಳಗೆ ದಾಳಿ ಮಾಡ್ತಲ್ಲ, ಪಾಕಿಸ್ತಾನದ ಒಂಬತ್ತು ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಉಗ್ರನ ಮಟಾಶ್ ಮಾಡ್ತಲ್ಲ, ಆಗ ಅಲ್ಲಿ ಸಾವನ್ನಪ್ಪಿದಂಥ ಉಗ್ರರ ಸಂಸ್ಕಾರವನ್ನ ಆ ದೇಶದ ಸೈನಿಕರೇ ಮಾಡ್ತಾರೆ, ಆ ದೇಶದ ಸರ್ಕಾರವೇ ಮಾಡುತ್ತೆ. ಜೊತೆಗೆ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಹಾಗಾದ್ರೆ ಆ ಉಗ್ರರು ಯಾರು ಅಂದ್ರೆ ವಿಶ್ವಸಂಸ್ಥೆಗೆ ಬೇಕಾದಂತ, ಜೊತೆ ಇಡೀ ಜಗತ್ತಿಗೆ ಬೇಕಾದಂತ ನಂಬರ್ ಒನ್ ಉಗ್ರ ಆಗಿರ್ತಾನೆ. ಅಂತ ಉಗ್ರರ ಸಂಸ್ಕಾರವನ್ನ, ಅಂತ್ಯ ಸಂಸ್ಕಾರವನ್ನ ಪಾಕಿಸ್ತಾನ ಸರ್ಕಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮಾಡುತ್ತೆ. ಇದು ಕೂಡ ಜಗತ್ತಿನ ಮುಂದೆ ಪಾಕಿಸ್ತಾನದ ಕುತಂತ್ರ ಬುದ್ಧಿಯನ್ನ ಮತ್ತೆ ಮತ್ತೆ ಸಾಬೀತುಪಡಿಸ್ತಾರೆ ಬಂದಿತ್ತು. ಇದಾದ ನಂತರ ನಿನ್ನೆ ರಾತ್ರಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ದೊಡ್ಡದಾದಂಥ ಒಂದು ಸಂಘರ್ಷ ಆಗುತ್ತೆ. ಪಾಕಿಸ್ತಾನ ಸರಿಸುಮಾರು ಆರು ನೂರು ಡ್ರೋನ್ ಅನ್ನು ಬಿಡುತ್ತೆ. ಡ್ರೋನ್ ಕೂಡ ಭಾರತದ ಮುಖ ಮಾಡಿ ಜಮ್ಮು ಕಾಶ್ಮೀರ, ಪಂಜಾಬ್, ಗುಜರಾತ್ ಹೀಗೆ ಗಡಿ ಪ್ರದೇಶವನ್ನ, ಗಡಿಯನ್ನ ಆ ದಾಳಿ ಮಾಡುತ್ತೆ. ಅದರಲ್ಲಿ ನಮ್ಮ ನಮ್ಮ ನಾಗರಿಕರು ಕೂಡ ಸಾವನ್ನಪ್ಪುತ್ತಾರೆ. ಜೊತೆಗೆ ಆರು ನೂರು ಡ್ರೋನ್ಗಳನ್ನು ಕೂಡ ನಮ್ಮ ನಮ್ಮ ಡಿಫೆನ್ಸ್ ಇಲಾಖೆ, ನಮ್ಮ ರಾಡರ್ ವ್ಯವಸ್ಥೆ, ನಮ್ಮ ಸಿಸ್ಟಮ್ ಆ ಆರುನೂರು ಡ್ರೋನ್ಗಳನ್ನು ಹೊಡೆದುರುಳಿಸ್ಬಿಡುತ್ತೆ. ಜೊತೆಗೆ ನಿನ್ನೆ ಸಾಯಂಕಾಲ ಅಂದ್ರೆ ನಿನ್ನೆ ಸಂಜೆ ಸುಮಾರು ಆ ಸ್ಟಾರ್ಟ್ ಆದಂಥ ಸಂಘರ್ಷ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಆದಂಥ ಸಂಘರ್ಷ ಇದೆಯಲ್ಲ, ಅದರಲ್ಲಿ ಆರುನೂರು ಡ್ರೋನ್ಗಳು ಪಾಲ್ಗೊಂಡಿದ್ದು. ಅವೆಲ್ಲವೂ ಕೂಡ ಚೀನಾ ಜೊತೆಗೆ ಸಂಪರ್ಕವಿರುವಂಥ, ಜೊತೆಗೆ ಟರ್ಕಿಯಿಂದ ಸಪ್ಲೈ ಆದಂಥ ಡ್ರೋನ್ ಎಂದು ಎನ್ನುವುದು ಇದೀಗ ಭಾರತದ ವಿದೇಶಾಂಗ ವಕ್ತಾರರು ತಿಳಿಸಿದ್ದಾರೆ. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನ ಮತ್ತು ಟರ್ಕಿ ಒಳ್ಳೆಯ ಸಂಬಂಧವನ್ನು ಹೊಂದಿದೆ ಮತ್ತು ಭಾರತ ಟರ್ಕಿಗೆ ಎಷ್ಟೇ ಹೆಲ್ಪ್ ಮಾಡಿದ್ರು ಕೂಡ, ಭೂಕಂಪದ ವೇಳೆಗೆ ಹೆಲ್ಪ್ ಮಾಡಿದ್ರು ಕೂಡ ಟರ್ಕಿ ದೇಶ ಅದನ್ನೆಲ್ಲ ಮರೆತು ಪಾಕಿಸ್ತಾನಕ್ಕೆ ಕೇವಲ ವ್ಯಾಪಾರ ದೃಷ್ಟಿಯಿಂದ military ಆರ್ಟಿಲರೀಸ್ ಅಂತಾರಲ್ಲ, ಅವೆಲ್ಲವನ್ನು ಕೂಡ ಸಪ್ಲೈ ಮಾಡಿ ಇದೀಗ ಪಾಕಿಸ್ತಾನಕ್ಕೆ ಬಂದಂತ ಟರ್ಕಿಯಿಂದ ಬಂದಂತ ಆರ್ನೂರು ಡ್ರೋನ್ಗಳನ್ನು ನಿನ್ನೆ ಉಡಾಯಿಸಿತ್ತು. ಜೊತೆಗೆ ಭಾರತದ ಕಡೆ ಮುಖ ಮಾಡಿ ದಾಳಿಗೆ ಮುಂದಾಗಿತ್ತು. ಆದರೆ ನಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್, ನಮ್ಮ ಈ ಕ್ಷಿಪಣಿ ವ್ಯವಸ್ಥೆ ಎಲ್ಲವೂ ಕೂಡ ಸದೃಢವಾಗಿದ್ದರಿಂದ, ಒಳ್ಳೆಯ ಕ್ಷಮತೆ ಹೊಂದಿದ್ರಿಂದ ಆ ಆರ್ನೂರು ಡ್ರೋನ್ಗಳನ್ನ ಹೊಡೆದುರುಳಿಸಿ ದೊಡ್ಡ ಅನಾಹುತದಿಂದ ತಪ್ಪಿಸ್ಕೊಬಂತು. ನೋಡಿ, ಏನಾಗುತ್ತಂದ್ರೆ ಪಾಕಿಸ್ತಾನದ ಕುತಂತ್ರ ಬುದ್ಧಿ ಹೇಗೆಂದ್ರೆ, ನೇರವಾಗಿ ಯುದ್ಧ ಮಾಡಿದ್ರೆ ಯುದ್ಧದಲ್ಲಿ ಯಾರು ಗೆಲ್ತಾರೆ ಸೋಲ್ತಾರೆ ಮತ್ತು ಪಾಕಿಸ್ತಾನವನ್ನ ಕ್ಷಣ ಮಾತ್ರದಲ್ಲಿ ಬೊಗ್ಗನ್ನು ಬಡಿಬೋದಿತ್ತು. ಆದ್ರೆ ಪಾಕಿಸ್ತಾನ ಡ್ರೋನ್ಗಳನ್ನ ಬಿಡೋದ್ರ ಜೊತೆಗೆ, ಆರುನೂರು ಡ್ರೋನ್ಗಳನ್ನ ಬಿಡೋದ್ರ ಜೊತೆಗೆ ಭಾರತದ ದಾಳಿ ಆಗುತ್ತೆ. ಇವೆಲ್ಲ ಇವೆಲ್ಲವನ್ನು ಅರ್ಥಕೊಂಡಂತ ಭಾರತ ನಮ್ಮ ಮೇಲೆ ದಾಳಿ ಮಾಡುತ್ತೆ, ನಮ್ಮ ನಗರಗಳ ಮೇಲೆ ದಾಳಿ ಮಾಡ್ತೀವಿ ಅನ್ನೋ ಎನ್ನುವ ಕುತಂತ್ರ ಬುದ್ಧಿಯಿಂದ ಅಲ್ಲಿ ನಾಗರಿಕ ವಿಮಾನಗಳನ್ನ ಹಾರಿಸುತ್ತೆ. ಏನಾದ್ರೂ ನಮ್ಮ ಮಿಸೈಲ್ಗಳು, ನಮ್ಮ ಡ್ರೋನ್ಗಳು ಪಾಕಿಸ್ತಾನದ ದೊಡ್ಡ ದೊಡ್ಡ ನಗರಗಳ ಮೇಲೆ ದಾಳಿ ಮಾಡುವಾಗ ಒಂದೇ ಒಂದು ನಾಗರಿಕ ವಿಮಾನ ಫ್ಲೈಟ್ ಅಂದ್ರೆ ಆ ವಿಮಾನಕ್ಕೆ ಗುರಿ ಹೊಡೆದು ಏನಾದ್ರೂ ಪಾಕಿಸ್ತಾನ ನೆಲದಲ್ಲಿ ಅಥವಾ ಇಂಡಿಯಾ ನೆಲದಲ್ಲಿ ಬಿದ್ದುಬಿಟ್ರೆ ಅದನ್ನೇ ಇಟ್ಕೊಂಡು ನಮ್ಮ ನಾಗರಿಕರ ಮೇಲೆ ದಾಳಿ ಮಾಡ್ತು, ನಮ್ಮ ಫ್ಲೈಟ್ ಅನ್ನ ಹೊಡೆದು ಓಡಿಸ್ತು, ನಮ್ಮ ನಾಗರಿಕ ಸಿವಿಲಿಯನ್ ಫ್ಲೈಟ್ಸ್ ಅನ್ನ ಅಥವಾ ಕಮರ್ಷಿಯಲ್ ಫ್ಲೈಟ್ ಅನ್ನು ಹೊಡೆದು ಹೊಡೆದು ಉರುಳಿಸಿ ಇದೀಗ ಒಂದು ಒಂದು ದೊಡ್ಡ ಮಟ್ಟಿನ ಅಡ್ವರ್ಟನ್ನು ಮಾಡ್ಕೋತು ಮತ್ತು ಅಪರಾಧಿ ಸ್ಥಾನದಲ್ಲಿ ಭಾರತವನ್ನು ನಿಲ್ಲಿಸಲಿಕ್ಕೆ ಪಾಕಿಸ್ತಾನ ನಿನ್ನೆ ಅರಬ್ ಕಂಟ್ರಿಯ ನಾಗರಿಕ ವಿಮಾನವನ್ನು ಬಳಸಿ ದೊಡ್ಡ ಕುತಂತ್ರವನ್ನು ಮರೆತು. ಆದರೆ ನಮ್ಮ ರಕ್ಷಣಾ ಇಲಾಖೆ ಎಲ್ಲವನ್ನೂ ಕೂಡ ರಾಡರ್ ಮುಖಾಂತರ ಸಂಶೋಧನೆ ಮಾಡಿ, ರಾಡರ್ ಮುಖಾಂತರ ಯಾವ ಫ್ಲೈಟ್ ಹಾರಾಡ್ತಿದೆ ಅನ್ನುವ ದೃಷ್ಟಿ ಎಲ್ಲವನ್ನೂ ಕೂಡ ಅಳೆದು ತೂಗಿ ಅಂತ ಗುರಿಯನ್ನು ತಪ್ಪಿಸಿ ಬೇರೆ ಬೇರೆ ನಗರಗಳ ಮೇಲೆ, ಅದರಲ್ಲೂ ಕೂಡ ಇಸ್ಲಾಮಾಬಾದ್, ಕರಾಚಿಗೆ ದೊಡ್ಡ ದೊಡ್ಡ ನಗರಗಳ ಮೇಲೆ ದಾಳಿ ಮಾಡಿದೆ ಎನ್ನುವ ಒಂದು ಡೌಟ್ ಕೂಡ ಇದೆ. ಆದರೆ ಯಾವುದೇ ಯಾವುದೇ ಒಂದು ಮಾಹಿತಿಯನ್ನು ನಮ್ಮ ರಕ್ಷಣಾ ಇಲಾಖೆ ಮತ್ತು ನಮ್ಮ ವಿದೇಶಾಂಗ ವಕ್ತಾರರು ಅದನ್ನು ಹೇಳಿಲ್ಲ. ಅದಕ್ಕೆ ಬೇರೆ ಬೇರೆ ಆದ ಕಾರಣ ಇದೆ. ಆದರೆ ಭಾರತದ ಎಲ್ ಒ ಸಿಯಿಂದ ಕೇವಲ ಐವತ್ನಾಲ್ಕು ಕಿಲೋಮೀಟರ್ ದೂರ ಇರುವಂತ ಲಾಹೋರ್ನಲ್ಲಿ, ಲಾಹೋರ್ನ ಒಂದು ಆ ಪ್ರದೇಶದಲ್ಲಿ ನಾಗರಿಕ ವಿಮಾನವನ್ನ ಹಾರಾಡಿಸಿ ಅದನ್ನೇ ಗುರಾಣಿಯಾಗಿಟ್ಕೊಂಡು, ಅಂದ್ರೆ Pakistan use as a civilian flight as a shield ಅಂತ, ಅಂದ್ರೆ ನಾಗರಿಕ ವಿಮಾನವನ್ನ ಗುರಾಣಿಯಾಗಿಸಿಕೊಂಡು ಅಥವಾ ವಿಮಾನವನ್ನ ನಾಗರಿಕರನ್ನೇ ಗುರಾಗಿ ಗುರಾಣಿಯಾಗಿಸಿಕೊಂಡು ಭಾರತ ದಾಳಿಯನ್ನು ತಪ್ಪಿಸ್ಕೊಳ್ಬೇಕು. ಒಂದ್ ವೇಳೆ ಭಾರತದ ದಾಳಿಯಿಂದ ಒಂದು ವೇಳೆ ಒಂದೇ ವಿಮಾನ, ಪಾಕಿಸ್ತಾನದ ಒಂದೇ ವಿಮಾನ, ಒಂದೇ ಒಂದು ನಾಗರಿಕ ವಿಮಾನ ಫ್ಲೈಟ್ ಡೌನ್ ಆದ್ರೆ ಅಥವಾ ಶಾಟ್ ಡೌನ್ ಆದ್ರೆ ಅದನ್ನೇ ಸಾಕ್ಷ್ಯವಾಗಿ ಇಟ್ಕೊಂಡು ಭಾರತವನ್ನು ವಿಶ್ವದ ಕಟಕಟೆ ಮುಂದೆ ನಿಲ್ಲಿಸಿ ಅದು ಅಪರಾಧಿ ಅಂತ ಹೇಳಬೇಕು ಅನ್ನೋ ದೃಷ್ಟಿಯಲ್ಲಿ ಪಾಕಿಸ್ತಾನ ತುಂಬಾ ದೊಡ್ಡ ಪ್ಲಾನ್ ಮಾಡಿತ್ತು. ಯಾಕಂದ್ರೆ ಇವತ್ತು ವಿಶ್ವ ಬ್ಯಾಂಕ್ನಲ್ಲಿ ಬಾ ಪಾಕಿಸ್ತಾನದ ಲೋನ್ ವ್ಯವಹಾರ ಕೂಡ ಮಾತುಕತೆ ಇತ್ತು. ಅದಕ್ಕೂ ಕೂಡ ಭಾರತದ ನಿನ್ನೆ ಆದ್ರೆ ಏನೋ ತೊಂದರೆ ಅದನ್ನು ಕೂಡ ಎತ್ತಿ ಹಿಡಿಯುವಂತ ಒಂದು ಸಾಧ್ಯತೆ ಇತ್ತು. ಆದ್ರೆ ಭಾರತ ಅದು ಯಾವುದಕ್ಕೂ ಕೂಡ ಆ, ಸಾಧ್ಯತೆಯನ್ನ ಕೊಡದೆ, ಅದು ಯಾವುದಕ್ಕೂ ಕೂಡ ಚಾನ್ಸ್ ಕೊಡದೆ ಭಾರತ ಪ್ಲಾನ್ ಮಾಡಿ ಆ ಎಲ್ಲಾ ಕುತಂತ್ರದಿಂದ ತಡೆ ಹಿಡಿದು ಆರು ಡ್ರೋನ್ಗಳನ್ನು ಹೊಡೆದದ್ದಾಯಿತು. ಜೊತೆಗೆ ಪಾಕಿಸ್ತಾನದ ದೊಡ್ಡ ದೊಡ್ಡ ನಗರಗಳ ಮೇಲೆ ದಾಳಿ ಮಾಡಿದೆ ಎನ್ನುವ ಒಂದು ಆ, ಮಾಹಿತಿ ಕೂಡ ಬರ್ತೈತೆ. ಆದ್ರೆ ಭಾರತ ವಿದೇಶಾಂಗ ಇಲಾಖೆ ಮತ್ತು ನಮ್ಮ ಸೇನೆಯ ಅಧಿಕಾರಿಗಳು ಯಾವುದಕ್ಕೂ ಕೂಡ ಕಿವಿಗೊಡದೆ ಯಾವುದೂ ಯಾವುದೇ ದಾಳಿಯ ಬಗ್ಗೆ ಮಾಹಿತಿಯನ್ನು ಕೊಡಲಿಲ್ಲ. ಅದಕ್ಕೆ ಬೇರೆ ಯಾವುದೇ ಕಾರಣ ಇದೆ. ಆದ್ರೆ ಒಂದಂತೂ ಸತ್ಯ, ಪಾಕಿಸ್ತಾನ ಇವತ್ತು ಕೂಡ ಇವತ್ತು ಕೂಡ ಮತ್ತೆ ದಾಳಿಯನ್ನು ಮುಂದುವರಿಸಿದೆ. ಜೊತೆಗೆ ಅಲ್ಲಿ ನಾಗರಿಕ ವಿಮಾನಗಳು ಹಾರಾಡ್ತಾನಿದೆ. ಈ ಹಿಂದೆ ಹೇಳಿದಂತೆ ಈ ಭಾರತ ಮತ್ತು ಪಾಕಿಸ್ತಾನ ದಾಳಿ ಯಾವಾಗ ಸಂಭವ ಆಯ್ತಲ್ಲ, ಆವಾಗ ಪಾಕಿಸ್ತಾನ ಸರ್ಕಾರವೇ ಹೇಳಿತ್ತು, ಯಾವುದೇ ಕಾರಣಕ್ಕೂ ಕೂಡ ಎಲ್ಲ ಏರ್ಪೋರ್ಟ್ಗಳು ಬಂದ್ ಆಗ್ಬೋದು, ಬಂದ್ ಆಗಬೇಕು ಮತ್ತು ಎಲ್ಲ ಫ್ಲೈಟ್ ಏಜೆನ್ಸಿಗಳಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿತ್ತು, ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ವಿಮಾನವನ್ನು ಹಾರಾಡಬಾರದು ಎನ್ನುವ ದೃಷ್ಟಿಯಲ್ಲಿ ಒಂದು ಒಂದು ಎಚ್ಚರಿಕೆಯನ್ನು ಕೊಟ್ಟಿತ್ತು, ಒಂದು ಒಂದು ವಾರ್ನಿಂಗ್ ಅನ್ನು ಕೊಟ್ಟಿತ್ತು. ಯಾಕಂದ್ರೆ ಭಾರತ ಯಾವುದೇ ಕ್ಷಣದಲ್ಲೂ ನಮ್ಮ ಮೇಲೆ ದಾಳಿ ಮಾಡಬಹುದು ಎನ್ನುವ ದೃಷ್ಟಿಯಲ್ಲಿ, ಅದರಿಂದ ಎಚ್ಚೆತ್ತುಕೊಂಡಂತ ಭಾರತ ಈ ಕುತಂತ್ರ ಬುದ್ಧಿಗೆ ತಿರುಗೇಟನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಸ್ವಲ್ಪ ಯೋಚನೆ ಮಾಡಿ ಕೇವಲ ಡ್ರೋನ್ಗಳನ್ನು ಮಾತ್ರ ಹೊಡೆದಿತ್ತು. ಮತ್ತು ಎಲ್ ಒ ಸಿ ಕಡೆ ಬರ್ತಾ ಇರುವಂತಂದ್ರೆ ನಮ್ಮ ಭಾರತ ಕಡೆ ಬರ್ತಾ ಇರುವಂತಹ ಸುಮಾರು ಆರು ನೂರು ಡ್ರೋನ್ಗಳನ್ನ, ಟರ್ಕಿ ಮೇಡ್ ಡ್ರೋನ್ಗಳನ್ನ ನಮ್ಮ ರಕ್ಷಣಾ ವ್ಯವಸ್ಥೆ ಹೊಡೆದಾಕಿತ್ತು. ಹಾಗಾಗಿ ಏನಾದರೂ ನಮ್ಮ ದಾಳಿ, ನಮ್ಮ ಕ್ಷಿಪಣಿ, ನಮ್ಮ ರೆಫೆಲ್ಗಳು, ನಮ್ಮ ಸುಖೋಯ್ಗಳು, ನಮ್ಮ ಮಿಗ್ಗಳು ಏನಾದರೂ ಪಾಕಿಸ್ತಾನದ ನಾಗರಿಕ ವಿಮಾನಗಳ ಮೇಲೆ ದಾಳಿ ಮಾಡಿದ್ರೆ ಅಥವಾ ಹೋಗೋ ದಾರಿಯಲ್ಲಿ ಅದನ್ನು ಹೊಡೆದಾಕಿದ್ರೆ ಅದನ್ನೇ ಸಾಕ್ಷಿಯಾಗಿ ಇಟ್ಕೊಂಡು ಪಾಕಿಸ್ತಾನ ಒಂದು ಕುತಂತ್ರ ಬುದ್ಧಿಯನ್ನ ಮೆರೆಯುವಂತ ಚಾನ್ಸ್ ಇತ್ತು. ಆದ್ರೆ ಕುತಂತ್ರ ಬುದ್ಧಿಗೆ ಯಾವುದಕ್ಕೆ ಕೂಡ ಆ ಪಾಕಿಸ್ತಾನದ ದಾಳಿಗೆ, ಪಾಕಿಸ್ತಾನದ ಕುತಂತ್ರ ಬುದ್ಧಿಗೆ ಭಾರತ ಚಾನ್ಸ್ ಅನ್ನೇ ಕೊಡ್ಲಿಲ್ಲ. ಇದರಿಂದ ಕೂಡ ಪಾಕಿಸ್ತಾನಕ್ಕೆ ದೊಡ್ಡ ಹಿನ್ನಡೆ ಆಯಿತು. ನಿನ್ನೆ ಕೂಡ ಪಾಕಿಸ್ತಾನದ ಆರ್ಮಿ ಆಫೀಸರ್ ಹೇಳ್ತಾ ಇದ್ರು, ನಮ್ಮ ಎಫ್ ಸಿಕ್ಸ್ಟೀನ್ ಹೊಡೆದಾಕಿದ್ರು, ನಮ್ಮ F J F seventeen ಎರಡು ವಿಮಾನ ಹೊಡೆದಾಕಿದ್ರು ಎನ್ನುವ ಮಾಹಿತಿ ಕೂಡ ಕೊಟ್ಟಿದ್ರು. ಮತ್ತು we are not believe in war ಅಂತ ಕೂಡ ಹೇಳಿದ್ರು. ಅಂದ್ರೆ ನಮಗೆ ಯುದ್ಧದಲ್ಲಿ ನಂಬಿಕೆ ಇಲ್ಲ, ನಾವು ಶಾಂತಿ ದೂತರು ಎನ್ನುವ ದೃಷ್ಟಿಯಿಂದ ಕೂಡ ಹೇಳಿದ್ರು. ಆದ್ರೆ ಅವರ ಕುತಂತ್ರ ಬುದ್ಧಿ ಪದೇ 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 ವಿಶ್ವದ ಮುಂದೆ ಸಾಬೀತಾಗ್ತಾನೆ ಇದೆ. ಮತ್ತು ನಮ್ಮ ರಕ್ಷಣಾ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ವಿದೇಶಾಂಗ ವಕ್ತಾರರು ಕೂಡ ಅದನ್ನ ಸಾಕ್ಷಿ ಸಮೇತವಾಗಿ ಹೇಳಿದ್ರು. ಪಾಕಿಸ್ತಾನದಲ್ಲಿ ನಿನ್ನೆ ಯಾವುದೇ ವಿಮಾನ ಹಾರಾಟ ಮಾಡಲ್ಲ ಅಂತ ಹೇಳಿದ್ರು ಕೂಡ ಪದೇ ಪದೇ ನಿನ್ನೆ ನಮ್ಮ ಮೇಲೆ ಕ್ಷಿಪಣಿ ದಾಳಿಯನ್ನು ಮಾಡುವಾಗ, ನಿಮ್ಮ ಮೇಲೆ ಡ್ರೋನ್ ದಾಳಿಯನ್ನು ಮಾಡುವಾಗ ಲಾಹೋರ್ನ ಅಕ್ಕಪಕ್ಕ ವಿಮಾನ ಹಾರಾಡ್ತಾ ಇತ್ತು. ಹಾಗಾಗಿ ಪಾಕಿಸ್ತಾನ ಮತ್ತೆ ಮತ್ತೆ ಕುತಂತ್ರ ಬುದ್ಧಿಯನ್ನು ಮೆರಿತಿದೆ ಅನ್ನೋ ದೃಷ್ಟಿಯಲ್ಲಿ ವಿದೇಶಾಂಗ ವಕ್ತಾರರು ಹೇಳ್ತಾ ನೋಡ್ತಾ ಇದ್ರೆ ಪಾಕಿಸ್ತಾನ ಕುತಂತ್ರ ಬುದ್ಧಿಯನ್ನ ಬಿಡುವ ಹಾಗಿಲ್ಲ. ಹಾಗಾಗಿ ಇವತ್ತು ಕೂಡ ಮತ್ತೆ ಮತ್ತೆ ಮೋದಿ ಅವರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ರೆ, ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರೆ ಮತ್ತು ರಕ್ಷಣಾ ಇಲಾಖೆಯ ಸೇನಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡ್ತಿದ್ರೆ, ಸಿ ಡಿ ಎಸ್ ಆದಂತ ಅನಿಲ್ ಚೌಹಾಣ್ ಅವರ ಜೊತೆ ಮೀಟಿಂಗ್ ಮಾಡ್ತಿದ್ರೆ. ಆ ಮೀಟಿಂಗ್ ಅಲ್ಲಿ ಆ, ವಿದೇಶಾಂಗ ಸಚಿವರಾದಂಥ ಜೈಶಂಕರ್ ಅವರು ಇದ್ದಾರೆ, ಅಜಿತ್ ದೋವಲ್ ಅವರು ಇದ್ದಾರೆ, ಅಮಿತ್ ಶಾ ಅವರಿದ್ದಾರೆ ಮತ್ತು ರಕ್ಷಣಾ ಸಚಿವರಾದಂಥ rajnathsingh ಅವರು ಕೂಡ ಇದ್ದಾರೆ. ಹಾಗಾಗಿ ಇದೀಗ ನೇರವಾಗಿ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಸಾರಿಸುವ ಸಾರುವಂತ ಸಾಧ್ಯತೆ ಕೂಡ ಇದ್ರೂ ಕೂಡ ಭಾರತಕ್ಕೆ ಒಂದು ಟಾರ್ಗೆಟ್ ಇದೆ, ಯಾವುದೇ ಕಾರಣಕ್ಕೂ ನಾಗರಿಕರು ಸಾವನ್ನಪ್ಪಬಾರದು. ಜೊತೆಗೆ ಪಾಕಿಸ್ತಾನದ ಕುತಂತ್ರ ಬುದ್ಧಿ ಏನಂದ್ರೆ ಅದು ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ, ಸ್ಕೂಲ್ಗಳ ಮೇಲೆ ಅಟ್ಯಾಕ್ ಮಾಡಿ ಸುಮಾರು ಹದಿನಾರು ಸಿವಿಲಿಯನ್ಸ್ಗಳನ್ನ ಆ, ಮರಣ ಹೊಂದುವಂತೆ ಮಾಡಿದ. ಅದರಲ್ಲೂ ಮಕ್ಕಳು ಕೂಡ ಆ, ನಿನ್ನೆ ಅಟ್ಯಾಕ್ನಲ್ಲಿ, ಪಾಕಿಸ್ತಾನದ ಅಟ್ಯಾಕ್ನಲ್ಲಿ ಭಾರತೀಯ ಮಕ್ಕಳು ಕೂಡ, ಸ್ಕೂಲ್ ಮಕ್ಕಳು ಕೂಡ ಸಾವನ್ನಪ್ಪಿದ್ದಾರೆ ಎನ್ನುವಂತ ಒಂದು ಭೀಕರವಾದಂಥ ಸುದ್ದಿ ಇವತ್ತು ನಮ್ಮ ರಕ್ಷಣಾ ವಿದೇಶಾಂಗ ವಕ್ತಾರರು ಕೂಡ ಹೇಳ್ತಾರೆ. ಇವೆಲ್ಲವನ್ನು ಇವೆಲ್ಲವನ್ನ ನೋಡ್ತಾ ಇದ್ರೆ ಪಾಕಿಸ್ತಾನ ತನ್ನ ಕೆಟ್ಟ ಬುದ್ಧಿಯನ್ನು ಯಾವಾಗ ಬಿಡುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಒಂದ್ ವೇಳೆ ಈಗಲೂ ಕೂಡ ಟೈಮ್ ಮಿಂಚಿಲ್ಲ, ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿಯನ್ನು ಬಿಟ್ರೆ ಒಂದ್ ಕಡೆ ಹೇಳುತ್ತೆ ನಾವು ಶಾಂತಿ ದೂತರು ಅಂತ ಹೇಳುತ್ತೆ, ಮತ್ತೊಂದು ಮತ್ ಅದೇ ಕ್ಷಣದಲ್ಲಿ ಪಾಕಿಸ್ತಾನದ ಡ್ರೋನ್ಗಳು ಭಾರತ ಮೇಲೆ ಅಟ್ಯಾಕ್ ಮಾಡುತ್ತೆ. ಹೀಗಾಗಿ ಪಾಕಿಸ್ತಾನವನ್ನ ನಂಬುವ ಸ್ಥಿತಿಯಲ್ಲಿ ಯಾವ ಪ್ರಪಂಚದ ಯಾವ ದೇಶವೂ ಇಲ್ಲ. ಹಾಗಾಗಿ ಇನ್ನು ಮುಂದಾದ್ರೂ ಪಾಕಿಸ್ತಾನ ತನ್ನ ಕುತಂತ್ರ ಬುದ್ಧಿಯನ್ನು ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿ ಓಕೆ ನಮ್ ತಪ್ಪಾಗಿದೆ ಅಂತ ಒಂದು ಸೆಂಟೆನ್ಸ್ ಹೇಳಿದ್ರೆ ಭಾರತ ಯುದ್ಧವನ್ನು ನಿಲ್ಲಿಸಬಹುದು. ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಇದೀಗ ಪಾಕಿಸ್ತಾನ ನಾಶವಾಗೋದಂತೂ ಕಟ್ಟಿಟ್ಟ ಬುತ್ತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.